ನಮಸ್ಕಾರ, ಯಥಾಪ್ರಕಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇತ್ತೀಚಿನ ಒಂದು 2-3 ವಾರಗಳಲ್ಲಿ ಒಂದಷ್ಟು ಯೂಟ್ಯೂಬ್ಗಳಲ್ಲಿ ವಿಡಿಯೋಗಳು ಹರಿದಾಡ್ತಾ ಇದೆ. ಯಾವುದಂತ ತಮ್ಮಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಅತಿಥಿ ಶಿಕ್ಷಕರು ವರ್ಸಸ್ ಶಿಕ್ಷಕ ಆಕಾಂಕ್ಷಿಗಳು. ಒಂದಷ್ಟು ಕ್ಲಾರಿಫಿಕೇಶನ್ ಅನ್ನೋಕ್ಕಿಂತ ಕೆಲವೊಂದು ಡೌಟ್ಗಳಿವೆ ಮತ್ತು ಸಲಹೆಗಳಿವೆ ನನ್ನ ಅನಿಸಿಕೆ ಪ್ರಕಾರ. ಮತ್ತು ಇದು ನಾನು ಹಿಂಗೆ ಇರುತ್ತೆ ಅಂತ ನಾನು ಹೇಳಲ್ಲ, ಇರಬಹುದು ಅನ್ನೋ ಥರ. ನೀವು ಅಂದರೆ ಅವರೆಲ್ಲ ಹೇಳೋದು ನೋಡಿದ್ರೆ, ಇನ್ನೊಂದಿಷ್ಟು ಯೂಟ್ಯೂಬ್ಸ್ ಹೇಳೋದು ನೋಡಿದ್ರೆ 100% ಹಿಂಗೆ ಇರುತ್ತೆ ಅನ್ನೋ ಥರ ಮಾತಾಡ್ತಾ ಇದ್ದಾರೆ. ಬಟ್ ನನಗೇನೋ ಇರ್ಬೋದು ಅನ್ನೋ ಥರ ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ. ಒಂದಿಷ್ಟು ಯೂಟ್ಯೂಬ್ ಚಾನಲ್ ಹೆಸರು ಹೇಳಲ್ಲ. ಆ ಯೂಟ್ಯೂಬ್ ಚಾನಲಲ್ಲಿ ಹೋರಾಟ ಮಾಡೋಣ ಹೋರಾಟ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಓಕೆ, ನಾವು ಹೋರಾಟ ಮಾಡಬೇಕಾದ್ದೇ, ಹೋರಾಟ ಮಾಡಬೇಕು, ನಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡಬೇಕು. ಯಾವ ಕಾರಣಕ್ಕಾಗಿ ಹೋರಾಟ ಮಾಡಬೇಕು? ಒಂದು, ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ಬೇಕು. ಶಿಕ್ಷಕರನ್ನು ನೇಮಕಾತಿ ಮಾಡ್ಕೊಳ್ಳೋದು ಓಕೆ, ಗುಡ್. ಆದರೆ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳುವ ಭರದಲ್ಲಿ ಅತಿಥಿ ಶಿಕ್ಷಕರನ್ನು ಹೊರಗೆ ಬರ್ರಿ ಅಂತ ಕರಿತಿದೆಲ್ಲ, ಅದು ಯಾಕಂತ ಗೊತ್ತಾಗ್ತಾ ಇಲ್ಲ. ಒಂದನೇ ಪ್ರಶ್ನೆ ಏನಂತಂದರೆ, ಅತಿಥಿ ಶಿಕ್ಷಕರು ಹೊರಗೆ ಬಂದುಬಿಟ್ರೆ ನೇಮಕಾತಿ ಪ್ರಾರಂಭ ಆಗುತ್ತೆ ಅಂತೇಳಿ ಯಾವ ಜ್ಞಾನವಂತ ಹೇಳಿದಾರೆ ಗೊತ್ತಿಲ್ಲ.
ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕಾ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕಾ ಬಂಡಿ.
ಅದು ಇರ್ಬೋದು, 1% ಪರಿಣಾಮ ಬೀರ್ಬೋದು. ಆದರೆ ಬಂದ ತಕ್ಷಣ ಅತಿಥಿ ಶಿಕ್ಷಕರು ಇವತ್ತಿನ ಎಲ್ಲ ಅತಿಥಿ ಶಿಕ್ಷಕರು ಶಾಲೆಯಿಂದ ಹೊರಗೆ ಬಂದು ಬಿಟ್ಬಿಟ್ರೆ ಗೌರ್ಮೆಂಟು ನೇಮಕಾತಿಗೆ ಅಸ್ತು ಅಂದು ಬಿಡಲ್ಲ. ಯಾಕಂತ ಹೇಳ್ತೀನಿ ಕೇಳಿ. ಈಗ ಆಲ್ರೆಡಿ ಅವರು ರೆಡಿ ಮಾಡಿಕೊಂಡ್ಬಿಡ್ತಾರೆ. ಏನು ಇಂಟರ್ನೆಟ್ಟು, ಮೊಬೈಲು, ಕಂಪ್ಯೂಟ್ರು, ಆನ್ಲೈನು ಎಲ್ಲ ಯೂಸ್ ಮಾಡ್ಕೊಂಡು ಶಿಕ್ಷಕರು ಇರದೇ ಇರಲಿ, ಇರಲಿ ಬಿಡಲಿ, ಒಬ್ಬ ಶಿಕ್ಷಕ ಇದ್ದರೂ ಕೂಡ ಇಡೀ ಶಾಲೆಯನ್ನು ನಡೆಸುವಂಥ ಕೆಪಬಿಲಿಟಿನ ಬೀಳ್ತಾ ಇದೆ. ಆನ್ಲೈನ್ ಅನ್ನೋ ವ್ಯವಸ್ಥೆಯಿಂದ ಪಾಠಗಳು ಸ್ಟಾರ್ಟ್ ಆಗಿದೆ, ಆಲ್ರೆಡಿ ಆಗಿದೆ. ಶಿಕ್ಷಕರ ಅವಶ್ಯಕತೆ ಏನಿಲ್ಲ ಅನ್ನೋ ಥರ ಬಿಂಬಿಸ್ತಾ ಮಾಡ್ತಾ ಇದ್ದಾರೆ. ನೀವು ಅದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಶಿಕ್ಷಕರ ನೇಮಕಾತಿ ಆದರೆ ಅತಿಥಿ ಶಿಕ್ಷಕರು ಹೊರಗೆ ಬಂದೇ ಬರ್ತಾರೆ. ನೀವೆಲ್ಲ ಯಾರು ಹೇಳಿದ್ರು ಬಿಡದೇ ಇಲ್ಲ, ಬರ್ತಾರೆ. ಆದರೆ ಅತಿಥಿ ಶಿಕ್ಷಕರು ಹೊರಗೆ ಬಂದರೆ ನೇಮಕಾತಿ ಆಗುತ್ತೆ ಅಂತ ಹೇಳ್ತಿರಲ್ಲ, ಅದು ಶುದ್ಧ ಸುಳ್ಳು. ಯಾಕಂತ ಹೇಳ್ತೀನಿ, ಇದು ಅದೊಂದು ಅತಿಥಿ ಶಿಕ್ಷಕರು ಒತ್ತಟ್ಟಿದ್ದಾರೆ. ಬೇರೆ ಜಾಬ್ಗಳಲ್ಲಿ ಯಾರು ಅದಾರ? ಈಗ FDA ಅದಾರ ತಿಳ್ಕೊರಿ, ಇಷ್ಟು ಕೊರತೆ ಇದೆ, ಯಾರು FDA work ಮಾಡ್ತಿದಾರಾ? ಹಾಗಾದ್ರೆ FDA ಯಾಕೆ ಕಾಲ್ ಮಾಡ್ತಿಲ್ಲ ಅಥವಾ SDA ಯಾಕೆ ಕಾಲ್ ಮಾಡ್ತಿಲ್ಲ? ಎಷ್ಟೋ ಜಾಬ್ಗಳು ಇನ್ನೂ ಬಾಕಿ ಇವೆ. ಅಲ್ಲಿ ಯಾರು ಇದ್ದಾರಾ ಬೇರೆಯವರು ಅತಿಥಿಗಳು ಅಂತ ಏನೋ ಯಾರು ಇದ್ದಾರಾ? ಅವ್ರಿಗೆ ಸಂಬಂಧನೇ ಇಲ್ಲ. ಏನೋ ರಾಜ್ಯ ಸರ್ಕಾರ ಒಂದಿಷ್ಟು ದುಗಿಸೋಕೆ ಅತಿಥಿ ಶಿಕ್ಷಕರ ನೇಮಕ ಮಾಡಿದೆ. ಹಾಗಾಗಿ ಅತಿಥಿ ಶಿಕ್ಷಕರಿಂದ ಯಾವುದೇ ರೀತಿ ನೇಮಕಾತಿಗೆ ಅಡ್ಡಿಯಾಗಿಲ್ಲ. ಯಾರು ನೇಮಕಾತಿ ಮಾಡಬೇಡ್ರಿ ಅಂತ ಯಾರು ಹೇಳಲ್ಲ. ಅತಿಥಿ ಶಿಕ್ಷಕರಲ್ಲಿನೇ ಶಿಕ್ಷಕ ಆಕಾಂಕ್ಷಿಗಳಿಲ್ವಾ? ನನ್ನ ಪ್ರಶ್ನೆ. ಅತಿಥಿ ಶಿಕ್ಷಕರಲ್ಲೇ ಶಿಕ್ಷಕ ಆಕಾಂಕ್ಷಿ ಎಷ್ಟಿದ್ದಾರೆ? 90ರಷ್ಟಿದ್ದಾರೆ. ಇನ್ನೊಂದು 10% ವಯಸ್ಸಿನ ಅಂತರದಲ್ಲಿ ಅವ್ರು ಏನಾದ್ರು ಇರ್ಬೋದು, ಇರದೇ ಇರ್ಬೋದು. ಆದರೆ 90% ಕೂಡ ಅತಿಥಿ ಶಿಕ್ಷಕರಲ್ಲಿ ಶಿಕ್ಷಕ ಆಕಾಂಕ್ಷಿಗಳು ಇದ್ದೇ ಇರ್ತಾರೆ. ಆದರೆ ನೀವು ಯಾಕೆ ಅತಿಥಿ ಶಿಕ್ಷಕರನ್ನ ಒಂಥರ ಗುಲಾಮರು, ಸರ್ಕಾರದ ಕೆಲವೊಂದು ಯೂಟ್ಯೂಬ್ಗಳು ನೋಡ್ತಾ ಇದ್ರೆ ಅವರು ಏನೇನೋ ಭಾಷೆಗಳು ಮಾತಾಡ್ತಾ ಇದ್ದಾರೆ, ಯಾಕಂತ ಗೊತ್ತಿಲ್ಲ. 10,000 ರೂಪಾಯಿದಲ್ಲಿ ತಮ್ಮ ಜೀವನ ಸಾಗಿಸ್ತಾ ಇದ್ದಾರೆ. ಅವ್ರು ಯಾವುದು ಬ್ಯಾಕ್ ಬೋನ್ ಇಲ್ಲ. ತಮ್ಮ ಫ್ಯಾಮಿಲಿಗೆ ಒಂದು ಸಣ್ಣ ಪುಟ್ಟ ಆದಾಯ ಬರಲಿ ಅನ್ನೋ ಉದ್ದೇಶಕ್ಕೆ ಅವ್ರು ಹೋಗ್ತಾ ಇದ್ದಾರೆ. ಅವರನ್ನು ಕೂಡ ನೀವು ಹಿಂತೆಗಿರುವಂಥ ಮಾತುಗಳನ್ನ ಹೇಳ್ತಿದ್ರಲ್ಲ, ಅದು ಯಾಕೋ ಸಮಂಜಸ ಆಗಿಲ್ಲ. ಇನ್ನು ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ, ಪ್ರತಿಯೊಬ್ಬರೂ ಹೋರಾಟ ಮಾಡಲೇಬೇಕು. ಆಮೇಲೆ AKSSA ಸಂಘಟನೆಗೆ ಸಹಕಾರ ಇದ್ದೇ ಇರಬೇಕು, ತಾವೆಲ್ಲರೂ ಕೊಡಬೇಕು. AKSSA ಸಂಘಟನೆಗೆ ಸಹಕಾರ ಕೊಡಲೇಬೇಕು, ಯಾಕಂದ್ರೆ ಹೋರಾಟ ಮಾಡಲೇಬೇಕು. ಕೆಲವೊಂದು ದೂರಿಂದ ದೂರಿಂದ ಬರದೇ ಇರ್ಬೋದು, ಆದರೆ ಹೋರಾಟಕ್ಕೆ ಸಪೋರ್ಟ್ ಮಾಡಲೇಬೇಕು. ಹಾಗಂತ ಅತಿಥಿ ಶಿಕ್ಷಕರಿಂದ ನೇಮಕಾತಿ ಆಗ್ತಾ ಇಲ್ಲ ಅನ್ನೋದು ಭಾಳ ತಪ್ಪು. ಇವತ್ತೇ ಅತಿಥಿ ಶಿಕ್ಷಕರು ಬಂದ್ರೆ ಅಂತ ತಿಳ್ಕೊಳ್ರಿ, ನೇಮಕಾತಿ ಮಾಡ್ಕೊಳ್ತಾರಂತ ಏನು ಗ್ಯಾರಂಟಿ? ಆ ಗ್ಯಾರಂಟಿ ನಡುವೆ ಈ ಗ್ಯಾರಂಟಿ ಸಾಗುತ್ತಾ? ಗ್ಯಾರಂಟಿನೇ ಇಲ್ಲ ರೀ. ಯಾವುದೇ ಜಾಬ್ ಕರಿತೀನಿ ಗ್ಯಾರಂಟಿನೇ ಇಲ್ಲ. ಎಲ್ಲ 5 ಗ್ಯಾರಂಟಿಗಳು ಮುಂಚಾಗಿದೆ. ನಾವು ಪಕ್ಷದಿಂದ ಮಾತಾಡ್ತಾ ಇಲ್ಲ, ನಮ್ಗೆ ಈ ಪಕ್ಷ ಈ ಪಕ್ಷ ಪರವಾಗಿ ಈ ಪಕ್ಷ ವಿರೋಧವಾಗಿ ಮಾತಾಡ್ತಾರೆ. ನಮಗೇನು, ನಾವು ಸರ್ಕಾರದ ಹುದ್ದೆಯ ಆಕಾಂಕ್ಷಿಗಳು. ಬರೀ ಕೇವಲ ಬರೀ ಟೀಚರ್ ಪೋಸ್ಟರ್ಸ್ ಅಷ್ಟೇ ಅಲ್ಲ, ಎಲ್ಲದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರದ ಬ್ರಹ್ಮಾಂಡ ಆಗಿಬಿಟ್ಟಿದೆ. KPC ಹಗರಣಗಳಂತೂ ತುಂಬಿ ತುಳುಕ್ತಾ ಇದೆ. ಅದನ್ನು teacher recruitment ಅಷ್ಟೇ ಅಲ್ಲ, ಪ್ರತಿಯೊಂದು ಹುದ್ದೆಯಲ್ಲೂ ಒಂದು ಅತಂತ್ರಣವಾಗಿದೆ. ನೀವು ಅದನ್ನ ಯಾಕೆ ವಿಚಾರ ಮಾಡ್ತಾ ಇಲ್ಲ? ಅತಿ ಶಿಕ್ಷಕರಿಗೆ ಶಾಲೆಗೆ ಹೋಗೋದ್ರಿಂದ ನಿಮಗೆ ಆಗ್ತಿಲ್ಲ ಅಂತಾರೆ. ಅದು ಯಾಕೋ ಅಲ್ಲ, ಆ ಪದ ಬಳಸಬಾರ್ದು. ಮತ್ತು ಅತಿ ಶಿಕ್ಷಕರಿಗೆ ಗುಲಾಮರು, ತಮ್ಮ ಸ್ವಾರ್ಥಕ್ಕೆ ಇನ್ನೊಬ್ಬರು ಬಲಿ ಕೊಡ್ತಾ ಇರೋರು, ಕೆಲವೊಂದಿಷ್ಟು ಕಮೆಂಟ್ಸ್ಗಳು ನೋಡ್ತಾ ಇದ್ದೀನಿ. ಅವರ ಪರವಾಗಿ ಮಾತಾಡೋದ್ರಿಂದ ಯಾಕೆ ಆ ಗುಲಾಮರು ಸ್ವಾರ್ಥಕ್ಕೆ? ಹಂಗಂದ್ರೆ ಒಂದೇ ಒಂದು ಯೋಚನೆ ಮಾಡಿ, ಸ್ವಾರ್ಥ ನಿಮ್ಮಲ್ಲೂ ಇಲ್ವಾ? ಏನಂತ ಆ ಶಿಕ್ಷಕರ ಹೊರಗೆ ಕರೆದ್ರು, ಅಪಾಯಿಂಟ್ಮೆಂಟ್ ನೀನು ಆದೆ ಅಂತ ತಿಳ್ಕೊ. ಹಂಗಂದ್ರೆ 4 ಜನದ ಅತಿಥಿ ಶಿಕ್ಷಕರ ಸಂಬಳ ನಿನಗೊಬ್ಬಗೆ ಬರುತ್ತೆ ತಾನೆ, ಅದು ನಿನ್ನ ಸ್ವಾರ್ಥ ಅಲ್ಲವಾ? ಅದು ಕೂಡ ಸ್ವಾರ್ಥನೇ. ನಾವು ಬದುಕಬೇಕಷ್ಟೇ. ಬದುಕೋದಂದ್ರೆ ಈ ಬೇರೆಯವರು ತೊಂದರೆ ಕೊಟ್ಟು ಬದುಕ್ತಾರೆ. ಇಲ್ಲಿ ಯಾರಿಗೂ ನೇಮಕಾತಿ ಮಾಡಬೇಡ್ರಿ ಅಂತ ಯಾರು ಹೇಳಲ್ಲ. ಅತಿ ಶಿಕ್ಷಕರು ಯಾರು ಹೇಳ್ತಾರೇನ್ರಿ ನೇಮಕ ಮಾಡಬೇಡ್ರಿ ಅಂತೇಳಿ? ಆದ್ರೆ ಅತಿ ಶಿಕ್ಷಕರಿಗೆ ಸಂಬಳ ಏರಿಸಬಾಡ್ರಿ ಅನ್ನೋ ಜನನೇ ಜಾಸ್ತಿ ಆಗಿದ್ದಾರೆ. ಅವರಿಗೆ ಫೆಸಿಲಿಟಿ ಕೊಟ್ಟರೆ ಇನ್ನೂ ಜನ ಜಾಸ್ತಿ ಅತಿ ಶಿಕ್ಷಕರಾಗೆ ಉಳಿತಾರೆ. ಅವ್ರನ್ನ ಬೇಡ ಅನ್ನೋ ರೀತಿಯೇ ಜನ ಮಾತಾಡಿದ್ದಾರೆ. ಅತಿ ಶಿಕ್ಷಕರ ಸಂಘದ ಕೆಲವು ಅಧ್ಯಕ್ಷರು ಮತ್ತು ಪ್ರತಿಷ್ಠಿತ ವ್ಯಕ್ತಿಯ ಕೋಚಿಂಗ್ ಸೆಂಟರ್ ಮುಖ್ಯಸ್ಥರು ಕೂಡ ಅವರು ಮಾತಾಡಿದ್ದು ನಮಗೆಲ್ಲ ತಿಳಿದು ಬಂದಿದೆ. ಅವರಿಬ್ಬರು ಕಾನ್ವರ್ಸೇಷನ್ ಅಲ್ಲಿ ಇಬ್ರದು ಹೌದು, ಇಬ್ರದು ಒಪ್ಪುವಂತ ಮಾತೆ. ಆದ್ರೆ ಇದರಲ್ಲಿ ಅತಿಥಿ ಶಿಕ್ಷಕರದ್ದೇ ತಪ್ಪು ಅಂತ ಮಾತಾಡ್ತಿರಲ್ಲ, ಅದು ನಮಗೆ ಅರಗಿಸ್ಕೊಳಕ್ತಾ ಇಲ್ಲ. ಕಾರಣ ಅವ್ರು ತಪ್ಪಿದ್ರೆ ಓಕೆ, ಅವ್ರು ಯಾರು ಮಾಡಬೇಡ್ರಿ ಅಂತ ಹೇಳಲ್ಲ, ನೇಮಕಾತಿ ಮಾಡಬೇಡ ಅಂತ ಹೇಳ್ತಾರೇನ್ರಿ? ಇನ್ನು CNR rule ಬಗ್ಗೆ ಮಾತಾಡ್ತೀರಿ. CNR rule already ಸಂವಿಧಾನದಲ್ಲಿ ಬರೆದಿಟ್ಟಿದ್ದಾರೆ. ಎಲ್ಲಿದ್ದೀರಿ? ಯಾರು ಮಾಡೋದು CNR ರೂಲ್ನ? ನಮಗೂ ನಿಮ್ಗೆ ಗೊತ್ತಿದೆ ಯಾರು ಮಾಡ್ತಾರೆ, ಯಾರು ಯಾವ ರೀತಿ ಮಾಡ್ತಾರೆ ಅಂತೇಳಿ. ಕೆಲವೊಂದಿಷ್ಟು ಪ್ರಭಾವ ಬೀರಿ ಅವ್ರು ಯಾವ ಥರ ಮಾಡ್ತಾರೆ ಅನ್ನೋದನ್ನ ನಿಮ್ಗೆ ಆಲ್ರೆಡಿ ಗೊತ್ತು, ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತು. ಬರೀ CNR rule CNR rule ಅನ್ಕೊಂತ ಮಾತಾಡ್ತಿರಲ್ಲ. ಹಾಗಾದ್ರೆ ಅತಿಥಿ ಶಿಕ್ಷಕರನ್ನ ಪರ್ಮನೆಂಟ್ ಮಾಡಿಬಿಟ್ರೆ, ಅದನ್ನ ಏನಾರು CNR rule ಮಾಡಿಬಿಟ್ರೆ ನೀವು ಒಪ್ಕೊಳ್ತೀರಾ? ಒಪ್ಕೊಳಕ್ಕಾಗಲ್ಲ. ಕೆಲವೊಂದು ಅದೇ ರೀತಿ ಸಂವಿಧಾನದಲ್ಲಿ ಬರೆದಿಲ್ಲ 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 ಅಂತ ಹೇಳೋರು ನೀವು ಸಂವಿಧಾನದಲ್ಲಿ ಬರೆದಿದ್ದು ಯಾವುದು ನಡೀತಾ ಇದೆ? ಈಗ ಸಂವಿಧಾನದಲ್ಲಿ ಬರೆದಿದ್ದು ಯಾವುದು ನಡೀತಾ ಇದೆ? ಯಾವುದು ನಡೀತಾ ಇಲ್ಲ. ನ್ಯಾಯಾಲಯಗಳು ಇದ್ದಾವೆ, ಅದರಿಂದ ನಮ್ಮ ರಾಜ್ಯ ದೇಶ ಒಂದಿಷ್ಟು ಮುನ್ನುಗ್ತಾ ಇದೆ ಅಷ್ಟೇ. ಸ್ವಲ್ಪ ನ್ಯಾಯಾಲಯ ಇನ್ನೂ ಉಳಿಯೋದ್ರಿಂದ ಸಂವಿಧಾನ ಉಳಿದಿದೆ. ಪ್ರಜಾವಾಣಿಯಲ್ಲಿ UGC ಅಂತೇಳಿ ಒಂದು ಪತ್ರಿಕೆಯಲ್ಲಿ UGC ಸಂಬಂಧಪಟ್ಟಂತೆ ಒಂದು ಪತ್ರಿಕೆ ಇದ್ದರಿಂದ ಅಲ್ಲಿ ನನಗೆ ಅದು ಅವ್ರು ಸರ್ ಮಾತಾಡ್ತಾ ಇದ್ರು. UGC ಅಂದರೆ ನಮಗೆ ಕಾಲೇಜ್ ಲೆವೆಲ್ ಅಲ್ವಾ, ಪ್ರೈಮರಿ ಯಾವಾಗ ಬಂತಿದ್ದು UGC ಅನ್ನೋದು ಗೊತ್ತಾಗಲಿಲ್ಲ.
ಆ ಥರ ಯಾಕೋ ಇಷ್ಟ ಆಗಲಿಲ್ಲ. ಯಾಕಂದರೆ ನಾವು ಕೂಡ ಅವರ ಒಂದು ವಿಡಿಯೋಗಳನ್ನು ನೋಡಿ ಬೆಳೆದವರು, ಅವರನ್ನು ನಾವು ಅನುಕರಿಸ್ತಾ ಇರೋರು. ಸೊ ಕೆಲವೊಂದು ಕಡೆ ನಾವು ಅವ್ರಿಗೆ ಗೌರವನೂ ಕೊಡ್ತೀವಿ, ಅದೇನಿಲ್ಲ. ಆದರೆ UGC ಅನ್ನೋದು ಪ್ರೈಮರಿಗೆ, ಪ್ರಾಥಮಿಕ ಅಥವಾ ಹೈಯರ್ ಪ್ರೈಮರಿಗೆ ಯಾವ ರೀತಿ ಸಂಬಂಧ ಕಲಿಸಿದ್ರೂ ಗೊತ್ತಿಲ್ಲ, ಅದನ್ನು ಮಾಡ್ತಾ ಇರ್ತೀರಿ. ಮತ್ತು ನಾವು ಇನ್ನೂ ಒಂದು ಹೇಳ್ತೀನಿ, ಈಗಲೇ ಹೇಳ್ತಿದ್ದೀನಿ, ನನಗೆ ಈಗಾದರೂ ಕೂಡ AKSSA ಸಂಘಟನೆ ಬಗ್ಗೆ ಏನು ನಂಬಿಕೆ ಇದೆ, ಹೋರಾಟ ಮಾಡೋಣ, ನಾವು ನೀವು ಎಲ್ಲ ಜೊತೆಗೂಡಿ ಮಾಡೋಣ. ನಾವು AKSSA ಸಂಘಟನೆ ಅಷ್ಟೇ ಅಲ್ಲ, ಉಳಿದವರು ಎಲ್ಲ ಟೀಚರ್ಸ್ ಎಲ್ಲರೂ ಕೂಡ ಅತಿಥಿ ಶಿಕ್ಷಕರು, ಶಿಕ್ಷಕ ಆಕಾಂಕ್ಷಿಗಳು, ಸಂಬಂಧಪಟ್ಟ ನೌಕರರಿಗೆ, ಗೌರ್ಮೆಂಟ್ಗೆ ಅಂದರೆ ಸರ್ಕಾರಿ ಹುದ್ದೆಯ ಆಕಾಂಕ್ಷಿಗಳು ಎಲ್ಲರೂ ನಾವು ಹೋರಾಟ ಮಾಡಲೇಬೇಕು. ಯಾಕಂದರೆ ನಮ್ಮಲ್ಲಿ ಎಂಥವ್ರು ಇದ್ದಾರೆ ಅಂದರೆ ಯಥಾ ಪ್ರಜಾ ತಥಾ ರಾಜ ಆಗಿದ್ದಾರೆ. ಇದರಲ್ಲಿ ಅವ್ರದ್ದು ತಪ್ಪು ಐತೆ ಅಂತ ನಾನು ಹೇಳಲ್ಲ, ಆ್ಯಕ್ಚುಲಿ ನಮ್ಮದೇ ತಪ್ಪು. ನೋಡ್ತಿರ್ಬೇಕು ನೀವು ಯಾರು ಯಾವ ರೀತಿಯಾಗಿ ಆಯ್ಕೆ ಆಗಿದ್ದಾರೆ ಅಂತೇಳಿ. ಒಂದರ ಒಂದರ ಪಕ್ಷರ ಸರಿಯಾಗಿ ಕೆಲಸ ಮಾಡ್ತಿದ್ಯಾ ಇತ್ತೀಚಿನ ದಿನಮಾನಗಳಲ್ಲಿ? ಏನು ಮಾಡೋದು, ಬಡವನ ಸಿಟ್ಟು ದವಡಿಗೆ ಮೂಲ ಅನ್ನೋ ಥರ ಆಗ್ಬಿಟ್ಟಿದೆ. ಅದನ್ನೆಲ್ಲ ಹಿಡ್ಕೊಂಡು ಅತಿಥಿ ಶಿಕ್ಷಕರನ್ನ ಹೀಯಾಳಿಸಿ ಯೂಟ್ಯೂಬ್ಗಳಲ್ಲಿ ಮಾತಾಡೋದು ಅಷ್ಟೊಂದು ಸಮಂಜಸವಾದಂಥ ಕಾರ್ಯ ಅಲ್ಲ. ಮತ್ತು ಇದ್ರ ಇನ್ನೊಂದ್ರ ಬಗ್ಗೆ, ಈ ಶಿಕ್ಷಕ ಆಕಾಂಕ್ಷಿಗಳ ಬಗ್ಗೆ ಮತ್ತು ಅತಿಥಿ ಶಿಕ್ಷಕರ ಬಗ್ಗೆ ಇಬ್ಬರಿಗೂ ಅವರನ್ನು ಒಂಥರ ದಾರಿ ತಪ್ಪಿಸೋ ಹುನ್ನಾರ ನಡೀತಾ ಇದೆ. ನಾನು ಈ ಮಾತನ್ನು ಆ ವಿಡಿಯೋಗಳಲ್ಲಿ ನೋಡಿದ್ದೀನಿ. ಹೌದು, ಅವ್ರು ಹೇಳಿದ್ದು ನಿಜ. ಏನಂತಂದರೆ, ಕಾಲ್ ಫಾರ್ಮ್ ಮಾಡಲ್ಲ, TT ಮಾಡಲ್ಲ, ಇನ್ನೇನು ಕಾಲ್ ಫಾರ್ಮ್ ಮಾಡ್ತಾರೆ ಅಂತ. ಅದು ಕೂಡ ತಪ್ಪು, ಅದನ್ನು ಕೂಡ ಅನುಕರಿಸಿ ಮಾಡಬಾರ್ದು. ಕಾಲ್ ಫಾರ್ಮ್ ಮಾಡ್ತಾರೆ, ಕೆಲವೊಂದಿಷ್ಟು ಸಮಯ ತೆಗೆದುಕೊಂಡ ನಂತರ ಕಾಲ್ ಫಾರ್ಮ್ ಮಾಡೇ ಮಾಡ್ತಾರೆ. ಆಮೇಲೆ ಇನ್ನೊಂದು ನನಗೆ ಡೌಟ್ ಅಂತಂದರೆ, ಡೌಟ್ ಅಲ್ಲ, ಒಂದು ಸುಮ್ಮನೆ ಒಂದು ಥಿಂಕಿಂಗು, ಎಷ್ಟು ಕಾಲ್ ಫಾರ್ಮ್ ಮಾಡ್ತಾರೆ ಕೋಚಿಂಗ್ ಸೆಂಟರ್ಗಳಲ್ಲಿ? ಎಷ್ಟು ಕಾಲ್ ಫಾರ್ಮ್ ಮಾಡೋದು? 50,000 ಕಾಲ್ ಫಾರ್ಮ್ ಮಾಡ್ತಾರೆ. ಸಾಧ್ಯ ಇದೆಯಾ? ಸಾಧ್ಯ ಆಗುತ್ತೆ ಅನ್ನೋದಾದರೆ ಸಾಧ್ಯ ಆಗಲಿ. ಸಾಧ್ಯ ಆದರೆ ಶಿಕ್ಷಕರು ಆಕಾಂಕ್ಷಿಗಳು ಏನಿದಾರಲ್ಲ ಅಥವಾ ಅತಿ ಶಿಕ್ಷಕರು ಏನಿದಾರಲ್ಲ, ಒಳ್ಳೆ ಅವರೇ ಪರ್ಮನೆಂಟ್ ಆಗ್ತಾರೆ, ಒಳ್ಳೆಯದು. ಉಳಿದ ಹುದ್ದೆಗಳು ತುಂಬಿಕೊಳ್ಳಿ, ಎಲ್ಲ ಹುದ್ದೆಗಳಲ್ಲಿ ಎಲ್ಲರೂ ಇರಲಿ. ಆದರೆ ಒಂದಿಷ್ಟು ಕ್ಲೀನಾಗಿ ಕೇಳ್ರಿ, ಏನಂತ ಹೇಳ್ರಿ, ಒಂದು ಕೋಚಿಂಗ್ ಸೆಂಟ್ರಲ್ಲಿ ಎಷ್ಟು ಜನ ಇರ್ತಾರೆ, ವರ್ಷಕ್ಕೆ ಎಷ್ಟು ಜನ ಕೋಚಿಂಗ್ ಮುಗಿಸ್ಕೊಂಡು ಹೋಗ್ತಾರೆ? 50,000 ಜನ ಮಿನಿಮಮ್ ಅಂತ ತಿಳ್ಕೊಡ್ರಿ, ಮ್ಯಾಕ್ಸಿಮಮ್ ಅಂತ ತಿಳ್ಕೊಡ್ರಿ. ಒಂದೇ ಕೋಚಿಂಗ್ ಸೆಂಟ್ರಲ್ಲಿ ಅವ್ರಿಗೊಂದು ಡೈಲಾಗ್ ಹೇಳ್ತಾರೆ ಎಲ್ಲರೂ, ಪ್ರತಿಯೊಬ್ಬರು ಬಂದ ತಕ್ಷಣ ಸ್ಟೇಜ್ ಮೇಲೆ ಕುಂತಾರೆ, ಮಗ ನಿನಗೆಷ್ಟು ಜಾಬ್ ಬೇಕು, ಒಂದೇ ಜಾಬು, ಒಂದೇ ಪೋಸ್ಟ್, ಅದು ಒಂದೇ ಅಂತ ಅನ್ಕೊಂಡು ನೀನು ಅಂತೇಳಿ. ಇದನ್ನ ಎಷ್ಟು ಜನಕ್ಕೆ ಹೇಳಿರ್ತಾರೆ? 1 ಲಕ್ಷ ಜನಕ್ಕೂ ಹೇಳಿರ್ತಾರೆ. 5 ಲಕ್ಷ ಜನಕ್ಕೂ ಅದೇ ಡೈಲಾಗ್ ಇರುತ್ತೆ. ಕೋಚಿಂಗ್ ಸೆಂಟರ್ಗಳಿಗೆ ವಿರೋಧ ಮಾಡ್ತಾ ಇಲ್ಲ, ಆದರೆ ಅವರಲ್ಲಿ ಮನೋಭಾವನೆ ಇದೆ, ಪ್ರಾಕ್ಟಿಕಲ್ ಆಗಿರುವಂಥದ್ದು ಯಾಕೆ ಕೊಡ್ತಿಲ್ಲ ನೀವು? ಜನರಿಗೆ ಹಾಗೆ ಆಗುತ್ತೆ ಅನ್ನೋದು ಕೂಡ ಸುತ್ತ ಸುಳ್ಳು, ಆಗಲ್ಲ ಅನ್ನೋದು ಕೂಡ ಸುತ್ತ ಸುಳ್ಳು. ಯಾವಾಗ ಆಗುತ್ತೆ? ಇನ್ನೂ ಅಧಿವೇಶನ ಏನು ಮಾತಾಡಿದ್ರಲ್ಲ, ಆಗಲೇ ಯೂಟ್ಯೂಬಲ್ಲಿ ಬಂತು ಏನಂತ, ಯೂಟ್ಯೂಬ್ ಚಾನಲ್ ಯೂಸ್ಗೋಸ್ಕರ ಇವತ್ತಿನ ಅಪ್ಲಿಕೇಶನ್ ಚಲೋ ಮಾಡ್ತಾರೆ. ಅತಿಥಿ ಶಿಕ್ಷಕರು ಹೊರಗೆ ಬನ್ನಿರಿ, ನೇಮಕಾತಿ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ನೇಮಕಾತಿ ಆಗಲ್ರಿ, ಆತಂದ್ರೆ ಆಟೋಮೆಟಿಕ್ ಹೊರಗೆ ಬಂದೇ ಬರ್ತಾರೆ ಅವ್ರ. ಅತಿಥಿ ಶಿಕ್ಷಕರು ಏನು ಅಲ್ಲೇ ಇರಂಗಿಲ್ಲ. ಇವ್ರು ನೇಮಕಾತಿಗೆ ಅಸ್ತಿತ್ವದಲ್ಲಿ ಇರ್ಬೇಕಾರೆ ಎಷ್ಟೋ ಜನ ಬರ್ತಾರೆ, ನೇಮಕಾತಿ ಆಗೋ ಗ್ಯಾರಂಟಿನೇ ಇಲ್ಲ. ಹಂಗೆ ಮತ್ತೆ ಹೆಂಗೆ ಬರ್ತಾರೆ ಅವರು? ಇವ್ರು ಅಧಿಸೂಚನೆ ಹೊರಡಿಸ್ಬೇಕಾ ಇಷ್ಟು ನೇಮಕಾತಿ ಅಂತೇಳಿ, ಅವಾಗ ಹೊರಗೆ ಬರ್ತಾರೆ. ಅವ್ರನ್ನ 2 ತಿಂಗಳ ಕೆಲಸ ಖಾಲಿ ಇರುತ್ತೆ, ಬೇಸಿಗೆ ರಜೆ ಇರುತ್ತೆ, ಅವಾಗ ಹೊರಗೆ ಬಂದಿರ್ತಾರಲ್ಲ, ಅವಾಗ ಯಾರಿಗೂ ಯಾವ ಕೆಲಸ ಇಲ್ಲಿ ಗ್ಯಾರಂಟಿ ಅಂತ ಇರಂಗಿಲ್ಲ. ಅವಾಗ ಮಾಡಲಿ ನೋಡೋಣ, ನೇಮಕಾತಿ ಆಗತ್ತಲ್ರಿ. ಈ ಹೆಂಗೆ ಯೋಚನೆ ಮಾಡ್ತಿದ್ರು ಗೊತ್ತಾಗ್ತಿಲ್ಲ ನೀವು.
ನೇಮಕಾತಿ ಆಗಬೇಕು ಅಂತಂದರೆ ಅವ್ರು ಇರಬೇಕು ಇರಬಾರ್ದು ಅಂತ ಎಲ್ಲಿ ಹೇಳ್ತಿದ್ದಾರೆ ನಿಮಗೆ? ಅತಿಥಿ ಶಿಕ್ಷಕರಿದ್ದಾರೆ ಅವ್ರು ಹೇಳ್ತಾರೆ, ಯಾರು ನಮ್ಮ ಶಿಕ್ಷಣ ಸಚಿವರು ಅತಿಥಿ ಶಿಕ್ಷಕರಿದ್ದಾರೆ, ನಾವು ನೇಮಕಾತಿ ಮಾಡಲ್ಲ ಅಂತ ಎಲ್ಲಾರು ಹೇಳ್ಯಾರೇನ್ರಿ? ಅವ್ರು ಹೇಳ್ತಾರೆ ಅತಿಥಿ ಶಿಕ್ಷಕರು ಅದೇ ಲಾಸ್ಟ್ ಅಲ್ಲ, ನಾವು ಮಾಡ್ತೀವಿ ಅಂತ ಹೇಳ್ತಾರೆ ಹೊರತು ನೇಮಕಾತಿ ನಾವು ಮಾಡಂಗಿಲ್ಲ, ಅತಿಥಿ ಶಿಕ್ಷಕರು ನಾವೆಲ್ಲ ತುಂಬಿಟ್ಟಿವಿ, ನಾವು ಮಾಡಂಗಿಲ್ಲ ಅಂತ ಯಾವತ್ತರ ಹೇಳ್ಯಾರೇನ್ರಿ? ಅದನ್ನ ಯಾಕೆ ಅದನ್ನ ಯೋಚನೆ ಮಾಡಿದ್ರು ಗೊತ್ತಾಗ್ತಿಲ್ಲ. ಅತಿಥಿ ಶಿಕ್ಷಕರು ಹೊರಗೆ ಬರ್ರಿ ಹೊರಗೆ ಬರ್ರಿ ಅಂತ ಹೊರಗೆ ಬಂದ್ರೆ ನೋಡ್ರಿ, ಆಲ್ರೆಡಿ ಏನೋ ಆಗಲೇ ಏನು ಹೇಳಿದ ನಾನು, ಇಂಟರ್ನೆಟ್ ಯೂಸ್ ಮಾಡ್ತಿದ್ದಾರೆ. ಒಂದು ಪಾಠ ಹಚ್ಚಿದ್ರೆ ಮುಗಿದು, ಒಂದು ಮೇಂಟೆನೆನ್ಸ್ ಮಾಡ್ರೆ ಮುಗಿತು. ಕೆಲವು ಶಾಲೆಗಳ ಸ್ವಲ್ಪ ನೋಡ್ಕೊಂಡು ಬರೋದಿಲ್ಲ. ಓದ್ತಾ ಇದ್ದಾರೆ ಅನ್ಕೋತೀನಿ, ನಾನು ಓದ್ತಾ ಇದ್ದೀನಿ. ಶಾಲೆಗಳನ್ನು ಸ್ವಲ್ಪ ವಿಸಿಟ್ ಮಾಡಿ ಬನ್ನಿ, ಏನೇನು ಆಗ್ತಿದೆ ಶಾಲೆಗಳು. ಅದು ಹೇಳ್ಬೇಕಂತಂದರೆ ನೇರವಾಗಿ ಸರ್ಕಾರ ಕನ್ನಡ ಶಾಲೆಗಳನ್ನು ನೇಮಕಾತಿ ಅಷ್ಟೆಲ್ಲ ಮುಚ್ಚೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದನ್ನು ಅರ್ಥ ಮಾಡ್ಕೊಳ್ರಿ ಫಸ್ಟು. ನೀವು ಶಾಲೆಗೆ ನೇಮಕಾತಿ ಆದರೆ ಅಂತ ತಿಳ್ಕೊಳ್ರಿ. ಇವತ್ತು ಶಿಕ್ಷಕರು ಬಂದು ನಿನಗೆ ಪಾಠ ಅಷ್ಟೇ ಮಾಡು ಅಂತ ಹೇಳ್ತದ, ಕೇಳಿರ್ಬೇಕಾದ್ರೆ ಶಿಕ್ಷಕರನ್ನ ಹೋಗಿ ಏನೇನು ಸರ್ ಏನು ಕೆಲಸ ಮಾಡ್ತೀರಿ ಏನು ಮಾಡ್ತೀರಿ ಅಂತ ಹೇಳಿ ಕಲಿಸೋದು ಬಿಟ್ಟು ಎಲ್ಲ ಮಾಡ್ತೀವಿ ಅಂತ ಎಲ್ಲ ಶೌಚಾಲಯ ಕ್ಲೀನ್ ಕೂಡ ಮಾಡ್ತಾರೆ. ಕಾರಣ ಅದನ್ನು ಹಾಕಿರ್ತಾರಲ್ಲಿ. ಈ ಕಾರ್ಯಕ್ರಮ ಪ್ರತಿಯೊಂದು ಟೈಮಲ್ಲಿ ಸಾಲ್ತಿಲ್ಲ ಶಿಕ್ಷಕರಿಗೆ. ಪೇಪರ್ ನೋಡೋಕೆ ಹುಡುಗರನ್ನ, ಪ್ರತಿಯೊಬ್ಬ ಹುಡುಗರನ್ನ ಅಬ್ಸರ್ವೇಷನ್ ಮಾಡ್ತಾ ಇದ್ರು, ಸೈಕಾಲಜಿಯಲ್ಲಿ ಅಬ್ಸರ್ವೇಷನ್ ಮಾಡಬೇಕು, ಹಂಗೆ ಮಾಡಬೇಕು ಅಂತ ಓದಿ ಬಂದಿರ್ತೀವಲ್ಲ, ಅದನ್ನು ಗೌರ್ಮೆಂಟು ಹುಡುಗರಿಗೆ ಶಿಕ್ಷಕರಿಗೆ ಆ ಕೆಲಸ ನೀಡ್ತಾ ಇಲ್ಲ, ಬಿಟ್ಟು ಬೇರೆ ಕೆಲಸ ಮಾಡ್ತಿದೆ. ನೀನೇನಾದರೂ ಅಪಾಯಿಂಟ್ಮೆಂಟ್ ಆಗಿದ್ರೆ ನೀನು ಕಲಿಸೋದು ಬಿಟ್ಟು ಸ್ಯಾಲ್ರಿ ತೊಗೊಂಡು ಬೇರೆ ಕೆಲಸ ಮಾಡ್ತೀಯಾ? ನೀ ಯಾಕೆ ಮಾತಾಡ್ತಾ ಇದ್ದಾನೆ ಅಂತಂದರೆ ಅವರಿಗೆ ಶಿಕ್ಷಕರ ನೇಮಕಾತಿ ಮಾಡ್ಕೋ ಮನಸ್ಸಿಲ್ಲ, ಕನ್ನಡ ಶಾಲೆಗಳನ್ನು ಉಳಿಸೋ ಮನಸ್ಸಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ರಿ ನಾವು. ಕನ್ನಡ ಶಾಲೆ ಉಳಿಬೇಕಂತಂದ್ರೆ ಮೊದಲು ನೇಮಕಾತಿಗೆ ಅಸ್ತು ಅನ್ರಿ ಅವರು, ಆಮೇಲೆ ಬೇಕಾದ್ರೆ ಶಿಕ್ಷಕರು ಅತಿ ಶಿಕ್ಷಕರು ಬರೋಣ ನೋಡೋಣ, ಯಾರು ಮಾಡಲ್ಲ ಅವಾಗ ಹೊರಗೆ ಬರೋಣ ನೋಡೋಣ. ಅವ್ರು ಇನ್ನೂ ಏನು ಇನ್ನೂ ಮಾಡ್ತಾನಿಲ್ಲ, ನೀವು ಹೊರಗೆ ಬರ್ರಿ ಹೊರಗೆ ಬರ್ರಿ ಅಂತ ಹೇಳ್ತಾ ಇದ್ರಿ. ಕೆಲವೊಂದಿಷ್ಟು ಅವರು ಯಾಕೆ ಹಂಗೆ ತಿಳ್ಕೊಂಡಿರೋ ಗೊತ್ತಿಲ್ಲ. ಅಲ್ಲಿ ಶಾಲಾ ಶಿಕ್ಷಕರು ಹೇಳೋದು ಕೇಳಿದ್ವಿ ನಾವು, ಪಾಠ ಮಾಡೋದಕ್ಕಿಂತ ಬರೀ ಬರೆಯೋದೇ ಜಾಸ್ತಿ ಆಗಿದೆ ಅಂತೇಳಿ. ಬರೆಯೋದು ಹೋಗ್ಲಿ, ಕಾರ್ಯಕ್ರಮ ಫೋಟೋ ಅಪ್ಲೋಡ್ ಮಾಡಿದಾಗಲೇ ಫೋಟೋ ಹೊಡ್ಕೊಳ್ಳೋದು, ಏನು ಕಾರ್ಯಕ್ರಮ ಕೊಡ್ತಾರೆ ಆ ಕಾರ್ಯಕ್ರಮ, ಅದು ಸಚೇತನ ಕಾರ್ಯಕ್ರಮ ಅಂತಂದರೆ ಒಂದು ವರ್ಷದ ಇಡೀ ವರ್ಷದ್ದು ಜನವರಿಂದ ಇದು ಮಾರ್ಚ್ ಏಪ್ರಿಲ್ ಏನು ಅಕಾಡೆಮಿಕ್ ಸ್ಟಾರ್ಟ್ ಆಗುತ್ತಲ್ಲ ಅಲ್ಲಿಂದ ಹಿಡಿದು ಪೂರ ಅಲ್ಲಿ ಮಟ ಇರ್ತದೆ. 5-5 ನಿಮಿಷ ಪ್ರತಿಯೊಬ್ಬ ದಿನ ಹಿಂಗೆ ಮಾಡ್ಬೇಕು ನೀವು. ತಿಂಗಳದಾಗ 5-6 ಕಾರ್ಯಕ್ರಮ ಇದ್ದೇ ಇರ್ತದೆ, ಪ್ರತಿದಿನ ಮಾಡಲೇಬೇಕು. ಅದ್ರಾಗೂ ತತ್ತಿ ಚಿಕ್ಕಿ ಇಂಥವೆಲ್ಲ ಇಟ್ಕೊಂಡು ನೀವು ಪಾಠ ಮಾಡೋಕೆ ಶಾಲೆಗೆ ಅಪಾಯಿಂಟ್ ಮಾಡೋಕೆ ಅತಿಥಿ ಶಿಕ್ಷಕರನ್ನು ಹೊರಗೆ ಕರಿತೀರಿ ಅಂತಂದ್ರೆ ನೀವು ಯೋಚನೆ ಮಾಡಿ ಎಷ್ಟೊಂದು ಸಮಂಜಸವಾಗಿದೆ ಅಂತ. ಅವರು ಅವ್ರ ಕುಟುಂಬಕ್ಕೆ ಬರ್ತಾ ಇದ್ದಾರೆ ರೀ ಅತಿಥಿ ಶಿಕ್ಷಕರು, ಯಾರಿಗೂ ಲಾಬಿ ಮಾಡಿ ಬರ್ತಾ ಇಲ್ಲ. ಅವರು ಒಂದು ದಿನ ಸೂಟಿ ಇಲ್ಲದೇ ಕೆಲಸ ಮಾಡ್ತಿದ್ದಾರೆ. ಅವ್ರು ಹೊರಗೆ ಬರ್ರಿ ಹೊರಗೆ ಬರ್ರಿ ಅಂತ ಹೇಳ್ತಾರೆ. ಹೊರಗೆ ಬಂದ್ಬಿಡ್ರಿ, ಅವ್ರು ಬರಲ್ಲ, ಯಾಕಂದ್ರೆ ಅವ್ರ ಮನೆ ಪರಿಸ್ಥಿತಿ ಆ ರೀತಿ ಇರುತ್ತೆ, ನೀವು ಆರಾಮಾಗಿ ಬರ್ರಿ ಅಂತ ಹೇಳ್ತೀರಿ. ಗೌರ್ಮೆಂಟ್ ಅಪಾಯಿಂಟ್ ಮಾಡ್ಕೋಬೇಕಂತಂದ್ರೆ ಅತಿ ಶಿಕ್ಷಕರು ಇರಲೇಬೇಕಂತ ಏನಿಲ್ಲ. ಅಪಾಯಿಂಟ್ಮೆಂಟ್ ನೇಮಕಾತಿ ಮಾಡ್ಕೊಳ್ತಿ ಅಂತ ಅಸ್ತು ಅಂತಂದರೆ ಇವ್ರು ಯಾರ ಟೀಚರ್ ಬಂದರೆ ಅವ್ರು ಆಟೋಮೆಟಿಕ್ ಬಂದೇ ಬರ್ತಾರೆ, ಹೊರಗೆ ಬರ್ತಾರೆ. ಅವ್ರು ಯಾರು ಹೋಗೋದಿಲ್ಲ. ಅತಿ ಶಿಕ್ಷಕರು ಹೊರಗೆ ಬಂದ್ರೆ ಸರ್ಕಾರ ಇಕ್ಕಟ್ಟಿಗೆ ಸಿಗ್ತೈತಿ, ಇಕ್ಕಟ್ಟಿಗೆ ಸಿಗ್ತೈತಿ, ಇಕ್ಕಟ್ಟಿಗೆಲ್ಲ ಕತ್ರಿಯಾಗ ಸಿಕ್ಕರು ತಲೆ ಕೆಡಿಸೋದಿಲ್ಲ ಅವ್ರು. ಅವ್ರಿಗೆ ಮೆಜಾರಿಟಿ ಐತಿ, ಏನೂ ತಲೆ ಕೆಡಿಸೋದಿಲ್ಲ ಅವ್ರು. 5 ವರ್ಷ ಫಿಕ್ಸ್ ಆಗೈತಿ, ನಾನು ಇಕ್ಕಟ್ಟಿಗೆ ಸಿಕ್ಕೈತಿ ಏನಾರು ಮಾಡ್ತಾರೆ, ಏನು ವಿಚಾರ ಮಾಡ್ತಾರೋ ಅಂತ ನನಗೆ ಗೊತ್ತಾಗ್ತಿಲ್ಲ. ಹೋರಾಟ ಮಾಡೋಣ, ನನಗಂತೂ ಹೋರಾಟದ ಬಗ್ಗೆ ಸಂಪೂರ್ಣ ನಂಬಿಕೆ ಐತೆ, ಅದನ್ನಂತೂ ನಾನು ವಿರೋಧ ಮಾಡ್ತಿಲ್ಲ. ನಾವು ಹೋರಾಟ ಮಾಡೋದಕ್ಕಂತೂ ಮುಂದೆ ಹೋರಾಟ ಮಾಡೋಣ. ಅದೇ ಈ ಇಕ್ಕಟ್ಟಿಗೆ ಸಿಗ್ತೈತಿ, ಹೊರಗೆ ಬಂದು ಕಾಸು ಹಿಂಗಾಕತಿ ಅಂತಂದ್ರೆ ನಾನು ಆ ಮಾತು ಭಾಳ ಮೂರ್ಖತನದ ಮಾತು. ನಿಮ್ಗೆ ಯಾರಿಗೂ ಮೂರ್ಖಾರ ಅನ್ನತ್ತಿಲ್ಲ, ಆ ಯೋಚನೆ ಮಾಡಕ್ಕೆ ಹೋಗ್ಬೇಡ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಹೋರಾಟ ಮಾಡಿದರೆ ಪರಿಣಾಮ ಬೀರಬಹುದು. ನಾವು ನೀವು ಕೂಡಿ ಹೋರಾಟ ಮಾಡಿದರೆ, ಸರ್ಕಾರದ ಮೇಲೆ ಒತ್ತಡ ಹಾಕಿದರೆ ಪರಿಣಾಮ ಬೀರಬಹುದು. ಆದರೆ ಶಿಕ್ಷಕರು, ಅತಿಥಿ ಶಿಕ್ಷಕರೇನೋ ಹೊರಗೆ ಬಂದರೆ ಪರಿಣಾಮ ಬೀರೋದೇ ಇಲ್ಲ, ತಲೆನೇ ಕೆಡಿಸೋದಿಲ್ಲ ಅವ್ರ. ಬರಲಿ ಬಿಡಲಿ, ನಮಗೇನಾಗಬೇಕೈತಪ್ಪ, ಇನ್ನೊಂದು 10,000 ರೂಪಾಯಿ ಉಳಿದಂತಾರೆ ಅಷ್ಟೇ ಹೊರತು ನೇಮಕಾತಿಗೆ ಅರ್ಹತೆ ಇದ್ದವ್ರನ್ನ ಆಯ್ಕೆ ಮಾಡಿ ನೇಮಕಾತಿ ಮಾಡ್ಬೇಕಂತ ಅನ್ನಿಸಲ್ಲ ಅವ್ರು. ಇಷ್ಟು ಹೇಳಿಯೂ ಕೂಡ ನಾನು 31/1/2025ರಲ್ಲಿ ನಡೆಯುವಂಥ ಶುಕ್ರವಾರ ಬೆಂಗಳೂರು ಚಲೋ ಬೃಹತ್ ಸಮ್ಮೇಳನಕ್ಕೆ ತಾವೆಲ್ಲರೂ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ನಾವು ಬರ್ತೀವಿ, ನೀವು ಬರೋಣ. ಒಟ್ಟಾಗಿ ಒಗ್ಗಟ್ಟಾಗಿ AKSSA ಸಂಘಟನೆಗೆ ಸಹಕಾರ ನೀಡಿ ಬೃಹತ್ ಚಳವಳಿಯನ್ನು ಯಶಸ್ವಿಗೊಳಿಸಿ ಸರ್ಕಾರಕ್ಕೆ ಒಂದು ಮನಮುಟ್ಟುವಂತೆ ನಮ್ಮ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯ ಮಾಡೋಣ ಅಂತ ಹೇಳ್ತಾ ನನ್ನ ಈ ಒಂದು ಮನವಿಯನ್ನು ಮತ್ತು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ, ಕನ್ನಡ.